ಅಲ್ಲಿ ಒಂಟೆ ಹೋಗಾರಲ್ಲೇ ನಾ ಬರಗಂಟೆ ಇಸ್ಕೊಳ್ಳಿ ರತ್ನಿಯ. ಅದೇ ಸುಮ್ಕಿರಿ, ಏನು ಒಸಿ ಫೋನ್ ಮಾಡ್ತಿದ್ದಿಲ್ಲ ರಾತ್ರಿಯಿಂದನವೇ. ಅಯ್ಯೋ ಪಾಪ ವೆಣ್ಣ ನಿದ್ದೆ ಕೊಟ್ಟಿದ್ದಾನೆ ಬೆಳಗಾನವ. ಅದೇನಂತಿದ್ನ ಕಣೆ, ಅವಳು ಹೇಳುವಿಲ್ಲ. ಫೋನ್ ಮಾಡೋ ಸಾಕು ಬಾತ್ರೂಮ್ ಒಳಗೆ ಕೂತ್ಕೊ ಹೊತ್ಕೊ ಓಡೋಗಳು ಫೋನ. ತಿರ್ಗಾ ಬಂದು ಮನೆ ಕೆಳಗೆ ಬರೋಳು, ತಿರ್ಗವ ಹಂಗೆ ಮಾಡೋದ. ಅಯ್ಯೋ ಕರ್ಮಕ ಹೋಗತ್ತಾಗೆ. ಅದು ಏನಂಗ ಹದಿನಾರು ಸತಿ ಫೋನ್ ಮಾಡ್ತಿದ್ದಂಗೆ ಒಂದು ನೂರು ಫೋನಾರು ಮಾಡೋಣ ಕಣತೆ. ಅದಕ್ಕೆಯ ಹೋಯ್ತೀನಿ ಕನ ಕನಕ ಕೆಂಪಕ್ಕ ಹೋಯ್ತೀನಿ ಅಂದ್ಬಿಟ್ಟು ಹೋದ್ಲು. ಏನಂಗಡನು ಅಯ್ಯೋ ಎತ್ತೀವಿ ಅನ್ಬಿಟ್ಟು ಬೆಂಕಿ ಕಕನ ಹಾಕು. ಅಲ್ಲ ಗೊತ್ತಾಗಕ್ಕಿಲ್ವ ಯಾಸೋ ದಿನ ಹೋದ್ಲ ತೋಟ ತಾವಿನ ಬರ್ತೀವಿ ಸುಮ್ಕಿರು ಅಂತ ಹೇಳಿದ್ರು ಬೇ ಒಂಟೆಗಳಲ್ಲವ ಅವಳುವೆ. ಅದೇನೋ ಮಹಿಳಾ ಅಧ್ಯಕ್ಷೆ ಆಗಿದ್ದಾಳಂತಲ್ಲ ಅದ್ಯಾವುದೋ ಸಂಘಕ್ಕೆ, ಅದಕ್ಕೆ ಮೀಟಿಂಗ್ ಬರ್ನೇಬೇಕು ಅಂದ್ಬಿಟ್ಟು ಅದು ನೆನ್ನೆ ಫೋನ್ ಮಾಡಿದ್ರು. ಸಾ ಇವತ್ತು ಒಂದು ದಿವಸ ನಾವು ಉಳ್ಕೊತೀವಿ ನಮ್ಮನೆ ಫಂಕ್ಷನು ಅಂತಂದಿದ್ಲ. ಅದಕ್ಕೆ ಎದ್ದೆ ಅವಳಿಗೆ ಹೋಯ್ತೀನಿ ಅಂದ್ಬಿಟ್ಟು ಬಿಸಿಬೇಳೆ ಬಾತ್ ಮಾಡಿದ್ಲು ರಶ್ಮಿ, ತಿನ್ಕೊಂಡು ಹೋದ್ರು. ನಾಷ್ಟ ಮಾಡಿರ್ತಾನೆ. ಹ್ಞೂ ನಾಷ್ಟ ಮಾಡ್ಕೊ ಹೋದ್ರು. ಪೀಟ್ ಗೀಟ್ ಹಾಕೊಡ್ಬೇಕು ಒಂದು ಕವರ್ಗೆ ಪೀಟು ತರಕಾರಿಗಳು ಮಿಕ್ಕಿದ್ವಲ್ಲ ಹೊಸ ಹೊಸ ಹಾಕೊಡೋದ ತಡಿಲಿ. ತೋಟ ತಕ ಓಟ್ ಬರೋದ ಅನ್ಕೊಂಡು ಹೋದ್ರೆ ಇಲ್ಲಿ ಬಾವ ಯಾಕೋ ಮಾತಾಡ್ಬೇಕಲ್ಲ ಅಂದ್ಬಿಟ್ಟು ಅಂತಲ್ಲ. ಇಲ್ಲಿ ಮನೆ ತುಂಬ ಜನ, ಅವ್ರ ಮುಂದ್ಗಡೆ ಏನು ಮಾತು ಅನ್ಕೊಂಡು ತೋಟ ತಕ ಕರ್ಕೊಂಡು ಹೋದ್ರೆ ಬರೋ ಹೊತ್ತಿಗೆ ಹೋಗೋರಲ್ಲ. ನಾನು ತರಕಾರಿ ಮಿಕ್ಕಿದ್ವಲ್ಲ ಫಂಕ್ಷನ್, ನಾವು ಹೊಸಿ ತರಕಾರಿ ಒಂದು ಒಂದು ಸ್ವೀಟು ಎಲ್ಲನೂ ಹಾಕೊಡುಮ ಅಂತ ಅನ್ಕೊಂಡಿದ್ರೆ ಆ ಹಾಕೊಟ್ಟೆ ಕರಂತೆ ನಾನೇ ನಾನೇ ಹಾಕೊಟ್ಟೆ. ತರಕಾರಿ ಎಲ್ಲ ಬತ್ತೋಯ್ತದೆ ಏನು ಮಾಡೋಕ್ಕೆ ಯಸೋದಿಗೆ, ಆಮೇಲೆ ಅವ್ರ ದೊಡ್ಡತ್ತೆಗೆ ಎಲ್ಲರಿಗೂ ಹಾಕೊಟ್ಟೆ ಕಣ್ ಸುಮ್ಕಿರಿ. ಅಬ್ಬ ಇವಳಿಗೂ ರತ್ನಂಗೂ ಹಾಕೊಟ್ಟೆ. ಸರಿ ಬಿಡು ಮತ್ತೆ ಹೆಂಗೋ ಸ್ವೀಟ್ನು ಹಾಕೊಟ್ಟೆ. ಹ್ಞೂ ಎಲ್ಲರಿಗೂ ಹದಿನೈದು ಹಾಕೊಟ್ಟೆ ಕಣತೆ ಸ್ವೀಟ. ಓ ಇನ್ನೆಷ್ಟು ಮಿಕ್ಕಿದ್ದು ಹಾಕೋತಾಗ ಇನ್ನೇನು ಮಾಡಿ ಸಾಕು ಗಣ, ಇಲ್ಲ ಇಕ್ಳು ಮಕ್ಳು ತಿನ್ಬೇಡ್ದ, ಇವು ಓಡಾಡ್ಕೊಂಡು ತಿನ್ಲಿ, ಸರಿಯಾಗಿ ತಿಂದೆ ಇಲ್ಲ.
ದೊಡವ ದೊಡ್ಡಪ್ಪ ಒಂಟೆ ಹೋಗದೆ.
ಈ ಬತ್ತೀನಿ ಮನೆಗೆ ಹೋಯ್ತೀನಿ ಅಂದ್ಬಿಟ್ಟು ಬತ್ತಲ್ ತೋಟದ ಮನೆಯಿಂದ ಬಂದಿಲ್ವ ಇಲ್ಲಿಗೆ?
ಏ ಬಸ್ ಸ್ಟ್ಯಾಂಡ್ ತವಿದ್ನಾ, ಆಗ ಬಸ್ ಹತ್ತಕ್ಕೆ ಅಂತ ಬತ್ತು. ನಾಷ್ಟ ಮಾಡದೆ ಮನೇಲೆ ಮಾಡ್ಕೊ ಬಂದೆ ಕಣಪ್ಪ, ಹೋಯ್ತೀವಿ ಊರಿಗೆ ಅಂದ್ಬಿಟ್ಟು ಹತ್ತುತ್ತಪ್ಪ. ನಿಮ್ಗೆ ಹೇಳಿಲ್ವಾ?
ಅಯ್ಯೋ ಕುತ್ಕೊಂಡದು ಏನೇನು ತೋಟದಲ್ಲಿ ಮಾತಾಡ್ತು ಎಲ್ಲ ಉಂಟೋಗಿರ್ಬೇಕನ್ ಮಗ. ಹ್ಞೂ ಸುಬ್ಬ, ನಾನು ಹೋಯ್ತೀನಿ ಕಣ್ ಮಗ.
ಎಲ್ಲಿಗೆ ದೊಡವ, ಎಲ್ಗೋದಿ?
ಅಯ್ಯೋ ನಿಮ್ಮ ದೊಡ್ಡಪ್ಪ ಪಾಪ ಮಾಡ್ಕೊ ಹೋಗೋದೆ ಕಣಪ್ಪ, ನಂಗೆ ಇಟ್ಟಿಲ್ಲ ಸೊಪ್ಪಿಲ್ಲ, ಯಾರು ನನ್ಗೆ ಬೆನ್ನುದ್ ನೀರು ಯಾರು ಅನ್ಕೊಂಡು ಏನೇನೋ ಗಿಂಜಾಡ್ ನಿಮ್ಮ ಈಗ ಬರ್ತಾರೆ. ನೆನೆ ಫಂಕ್ಷನಲ್ಲಿ ಹೆಂಗೆ ಅಂತಿತ್ತಂತೆ, ನಿಮ್ಮ ಅಕ್ಕ ಉಣ್ಕೊ ತಿನ್ಕೊ ಚೆನ್ನಾಗಿರ್ಲಿ ಅವಳು, ನಾನು ಹೆಂಗೋ ಪಾಡತ್ತೀನಿ ಅಂತ. ಅದಕ್ಕೆ ಅಕ್ಕ ಇವಳು ಬಕ್ಕದ ಯಾಕೋ ಹಂಗೆ ಅಂತಿತ್ತು ಬಾವ ಅಂದ್ಬಿಟ್ಟು ಇಲ್ಲೆಲ್ಲ ಮಾತಾಡಿದ್ರೆ ರತ್ನ ಎಸದ್ ಗಿಸದ್ ಎಲ್ಲ ಇದ್ರದ ಮನೆ ತುಂಬ ಜನ ಮಡಿಕೊಡೋದು ಏನು ಮಾತಾಡೋದು ಅಂದ್ಬಿಟ್ಟು ತೋಟ ಮನೆ ಕರ್ಕೊಂಡೋದ್ರೆ ಅಲ್ಲಂಗಂತ ಕುಂತಾನೆ ಕಣ್ಮಗ, ಕುತ್ಕೊಂಡು ಕುತ್ಕೊಂಡು ತಿನ್ನು ನೀನು, ಅಲ್ಲಿ ನಾನು ಪಾಡತ್ತೀನಿ ಅಂತ. ಇರಲಿ ಬಿಡು ಅದಕ್ಕೆ ಹಂಗೆ ಅಂದ್ಮೇಲೆ ನಾನು ಗಿಂಜಾಡ್ದೆ. ಅದಕ್ಕೆ ಹೋಯ್ತೀನಿ ಕಣ್ಮಗ ತಗೆ ಹಿಂಗೆ ಅನ್ಸ್ಕೊಂಡು ಅತ್ತಾಗೆ ಏನಿರೋದು ಅದು ಯಾಕೆ ಕಣೆ ಅವ್ರು ಗಾಂಚಾಲಿ ತೆಗ್ದಿದಾರಂತೆ, ಅದೇನಲ್ಲಿ ಹೋಗಿ ನೋಡ್ತೀನಿ ಬಸಿಯ.
ದೊಡವ ಸುಮ್ಮನಿರು ನೀನು, ಇಷ್ಟು ವರ್ಷ ಹೆಂಗಿದ್ದೋ ನೀನು ನೋಡು, ಆಗ್ಲಿಂದಾನೆ ಸಾಕಿದವಂತೆ. ನಾನು ಮದುವೆ ತಾವಿಂದ ನೀನು ಸಾಕಿದವಂತೆ, ಈಗ ಆಯ್ಕಿಲ್ಲ ಅಂತ ಹೇಳಿದವ. ಏನು ಏನು ಎಳೆಯಕ್ಕೆ ಬಂದಿದ್ದಾರೆ ನಿನ್ನ ಮಗ ಸೊಸೆ ಅಲ್ಲವ ನಿನ್ನ ಬಡ್ಡತಾವು ಹಿಂಗಂತಾರಲ್ಲ ಅಂತ ಬೇಜಾರು ಮಾಡ್ಕೊಬೇಡ ನೀನು. ಎಂಥ ಬುದ್ಧಿ ಕಲ್ತಾರೆ ಗೊತ್ತಾ? ಬೊಡ್ಡೆ ಓನ್ಬೇಡ್ದು ಪಾಪ ನಿನಗಾಯ್ತದೆ. ನನಗೆ ಎಷ್ಟು ಕೋಪ ಆಗ್ತದೆ ಗೊತ್ತಾ? ಒಂದು ದಿವಸ ಒಂದು ದಿವಸ ತಿರುಗಿ ನೋಡಲ್ಲ ನಾಮಕರಣಕ್ಕೆ ನಾನು ಹೋಗ್ಬಿಟ್ಟು ನಾನು ಹೆಡ್ತಿನ ಕರ್ಕೊಂಡು ಹೋಗಿ ನಾನು ಹೇಳ್ಬಿಟ್ಟು ಬಂದಲ್ಲ, ಯಾವರು ಇದ್ರಲ್ಲ, ಆ ಇವು ಗಂಡ ಇರ್ತೀರಿ ಇಬ್ಬರು ಇದ್ರು, ಆರು ಜನ ಸೊಸೆಯರು ನಿನ್ನ ಸೊಸೆಯರು ಆರು ಜನ ಗಂಡು ಮಕ್ಕಳು ಇದ್ರಲ್ಲ, ಬಂದ್ರಣ ಅಂದ್ಬಿಟ್ಟು ನಾನು ಹೇಳ್ಬಿಟ್ಟು ಬಂದ್ಮೇಲೆ ಬರಬೇಕೋ ಬರಬಾರ್ದು ದೊಡವ ಹೇಳಿ ನೀನು ಮತ್ತೆ. ಬರ್ದನೆಯ ಬರೀ ದೊಡ್ಡಪ್ಪ ಒಂದು ಬಂದದಲ್ಲ, ಯಾಕೆ ಹೇಳಿದ್ದು ನಮ್ಮದು ತಮ್ಮದು ಅಂತ ತಾನೇ. ಹಿಂಗೆ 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 ಎರ್ತಿನ ಮಾತು ಕಟ್ಕೊಂಡು ಹಿಂಗೆ ಆಡಿದ್ರೆ ಅವರು ಮನೆ ಉದ್ಧಾರ ಆದ ದೊಡವ ಹೇಳ್ತೀಯಲ್ಲ ನೀನು.
ಓ ಮಗ, ನಾನು ಹೇಳೋದು ಕೇಳು, ನನ್ನಿಂದ ಏನಾಗಿದೆ ತಪ್ಪ, ನಾನು ಏನು ಮೋಸ ಮಾಡಿದನೋ ಅನ್ಯಾಯ ಮಾಡಿದನೋ ಏನೆಲ್ಲ ಮಾಡಿದನು ಸುಬ್ಬ ಹೇಳಿ ನೀನೆ. ನಾನು ಈ ಕೈಲಿರೋದು ಬಾಲಿರೋದನ್ನ ಅವ್ರಿಗೆ ಕೊಟ್ಟೆ, ಸಾಲ ಮಾಡ್ಕೊಂಡು ಮುಂಡೆ ತಾವು ಸಹಾಯ ಪರಿಸ್ಥಿತಿಗಾಗಿತ್ತು. ಅಯ್ಯೋ ಬೇಡ ಕಣಪ್ಪ, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅನ್ಬಿಡ್ತಾನೆ. ಒಂದು ರೂಪಾಯಿ ಮಡಿಕೊಂಡಂದ್ಲ ನಾನು ಹೇಳು, ಅಯ್ಯನ ದುಡ್ಡು ಬಂದಾಗ ಒಂದು ರೂಪಾಯಿ ಮಡಿಕೊಂಡಪ್ಪ ನಾನು ಆ ಮನೆ ಬಿಡ್ಸ್ಬಿಟ್ಟು ಇನ್ನು ಮಿಕ್ಕಿದ ಹಂಚ್ಬಿಟ್ಟೆ, ಸಾಲ್ವೋ ಸೋಲ್ವೋ ಬಾ ಬಡ್ಡಿಯೋ ಬಾಣಸೋ ನೀವು ತೀರ್ಸ್ಕೊಳ್ರಪ್ಪ ಅಂದ್ಬಿಟ್ಟು. ಅಷ್ಟು ಮಾಡಿದ್ರು ನನ್ನ ಯಾವ ನಾಯಿ ಅಂದ್ಬಿಟ್ಟು ಇಲ್ಲಿಂದ ಇಲ್ಲಿಗೆ ಬಂದರು ಅವರು ನನ್ನ ನೋಡಕ್ಕೆ ಬರೋಕಿಲ್ಲ ಮಗ. ಹಿಂಗೆಲ್ಲ ಆಗದೆ ಎಲ್ಲೋ ನಿಮ್ಮ ದೊಡ್ಡಪ್ಪನಿಗೆ ಅವರು ಸರಿಯಾಗಿ ಉಣ್ಣಕ್ಕೆ ಇಕ್ತಿಲ್ಲ ಕಲ ಮಗ. ಅದಕ್ಕೆ ಬೇಜಾರು ಮಾಡ್ಕೊಬಿಟ್ಟು ನನಗೆ ಯಾವಾಗಲೂ ಬೈದಿತ್ತಿಲ್ಲ ನೋಡು, ಇವತ್ತು ಬೋದೇ ಬಿಟ್ಟೆ, ನೀನೇನು ತಿನ್ಕ ತಿನ್ಕ ಕುಂತಿದ್ದಿ ಕುಂತ್ಕೊಂಡ್ಬಿಟ್ಟು ಅದಕ್ಕೆ ಬಾ ಹೋಗ ಊರಿಗೆ ಬರ್ದನೆ ಕುಂತಿದ್ಯಲ್ಲ ಅಂತು. ನಾನು ಬರೋಕಿಲ್ಲ, ನಾನು ಯಾಕೆ ಬರಬೇಕು, ನಾನು ಬರೋಕಿಲ್ಲ, ಯಾರೇನು ಮಾಡ್ಕೊಂಡ್ರು ಮಾಡ್ಕೊಳ್ಳಿ ಅನ್ನಲ್ಲ ಪಾಪತ್ಕ ಹೊಂಟೆ ಹೋಗ ನೋಡಿ ಬಸತ್ತಿ. ಅದಕ್ಕೆ ಕಣಪ್ಪ ಸುಮ್ಕಿರು, ನಾನು ಇಲ್ಲಿ ಕುತ್ಕೊಂಡ್ರು ಸರ್ ಬಂದದ್ಲ ಮಗ. ಅಯ್ಯೋ ಅವ ಅಮ್ಮ ಪಾಪ ಬುಂಡಮ್ಮ ಅಷ್ಟೊಂದು ಕಷ್ಟಪಟ್ಟೆ ಮನೆ ಕಟ್ಟಿ ಎಲ್ಲಾನು ಮಾಡಿ ಇವತ್ತು ಏನನ್ನಕ್ಕಿಲ್ಲ ಜನ, ಏನಂದರು ಹೇಳು.
ಸುಮ್ ಕೂತ್ಕೋ ದೊಡವ, ಸುಮ್ಮನಿರು, ಎಲ್ಗೋದಿ ನೀನು? ಓ ನೀನು ಸರಿ ಬಿಡು ದೊಡವ, ನಿನಗೆ ಯಾಕೆ ಅವ್ರಿಗೆ ಏನಾರು ಮಾಡ್ಕೊಳ್ಳಿ, ನೀನೇನು ಅವ್ರಿಗೇನು ಮೋಸ ಮಾಡಿಲ್ಲ ದೊಡವ, ನಾನು ಹೇಳೋದು ಕೇಳು, ನೀನೇನು ಮೋಸ ಮಾಡಿಲ್ಲ, ನ್ಯಾಯ ಮಾಡಿಲ್ಲ, ಇಲ್ಲ ತಿನ್ಕೊಂಡಿಲ್ಲ ಅವ್ರ ದುಡ್ಡ, ಸರಿಯಾ? ತಲೆಗೆ ಏಡ್ಸ್ಕೊಳಕ್ಕೆ ಹೋಗ್ಬೇಡ ದೊಡವ ನೀನು, ಸುಮ್ಮನೆ ಇರೋದು ಕಲಿ. ನೀನು ಬಾಚ್ಕೊಂಡ್ ಬಳ್ಕೊ ಬಂದಿಲ್ಲ, ಸುಮ್ಕಿರ್ ದೊಡವ.
ಅಯ್ಯೋ ಅದನ್ನೇ ಹೇಳ್ದೆ ಕಣಪ್ಪ ನಿಮ್ಮ ದೊಡ್ಡಪ್ಪನಿಗೆ, ಏನು ಬಾಚ್ಕೊಂಡ್ ಬಳ್ಕೊಂಡು ಯಾರಂಗೆ ಗೋರ್ಕ ಬಂದಿಲ್ಲ ಸುಮ್ಕಿರು ಅಂತ. ತಂಗೆ ತಾಯಿ ಏನೋ ಲೆಕ್ಕದಲ್ಲಿ ನಾನು ಸಾಕಿದ್ಲು, ನಮ್ಮ ಅಕ್ಕ ಕಷ್ಟಪಟ್ಟು ಮದುವೆ ಮುಂಜಿ ಮಾಡೋಳೆ, ನಮ್ಮನ್ನು ಕಣ್ಣು ಕೈ ಬಿಡಬಾರ್ದು ಅನ್ನೋದೊಂದೇ ಒಂದು ಕಾರಣಕ್ಕೆ ಹಂಗೆ ಮಾಡೋದು ಮಟ್ಟದು. ನನ್ನ ತಂಗಿನ ನನ್ನ ಮಗನು ಕೈ ಬಿಟ್ಬಿಟ್ಟಿದ್ರೆ ಕೆರೆಯ ಬಾವಿನ ನೋಡ್ಕೋಬೇಕಾಗಿತ್ತು, ನೀನೇನೋ ಹೊಂಟೋದೆ ಅಂತ ಹೇಳ್ದೆ ಮಗ ನಾನು.
ನೀನ್ಯಾಕೆ ದೊಡವ ಅತ್ತಿ?
ಯಾಕಂದ್ರೆ ನೀವೇ ಕತ್ತೀರಿ, ಸುಮ್ ಕುತ್ಕೊಳ್ಳಿ. ಓ ಎಲ್ಗೂ ಹೋಗೋದು ಬೇಡ ಬಿಡೋದು ಬೇಡ, ಅವತ್ತಿಂದ ಇಲ್ದವ್ದು ಈಗೇನು ಸುಮ್ಕಿರತ್ತೆ ನೀವು. ಓ ನೀವೇ ಕಣ್ಣೀರು ಹಾಕ್ಬೇಕು, ಯಾಕೆ ಬೇಜಾರು ಮಾಡ್ಕೋಬೇಕತ್ತೆ ನೀವು? ನಾವು ಇಲ್ವಾ, ನಾವು ನೋಡ್ಕೊತೀವಿ ಸುಮ್ಕಿರತ್ತೆ. ಏನು ಅವ್ರದ್ದೇನು ಬಾಚ್ಕೊಂಡ್ ಬಳ್ಕೊ ಬಂದಿದ್ದೀರಾ ನೀವು? ಇರೋದು ಬರೋದು ನಾನು ಅವ್ರಿಗೆ ಕೊಟ್ಬಿಟ್ಟೆ ಬಂದಿರೋದು ಕಣ್ ಸುಮ್ಕಿರತ್ತೆ ನೀವು. ತಲೆಗೆಡ್ಸ್ಕೊಬೇಡಿ, ನೀವು ಏನಾರು ಮಾಡ್ಕೊಳ್ಳಂತೆ. ಆವತ್ತಿಂದ ಇಲ್ದವದ್ದು ಅವ್ರು ಏನಾರು ಮಾಡ್ಕೊಳ್ಳಿ, ಸುಮ್ಕಿರತ್ತೆ ನೀವು. ಯಾಕಂದ್ ಮಗ ಇಲ್ಲಕ್ಕ ಸುಮ್ಕಿರವ, ನಿಂಗೆ ಗೊತ್ತಾಗಕ್ಕಿಲ್ಲ ಮಗ. ಪಾಪ ನಮ್ಮ ಅತ್ತೆ ನಮ್ಮ ಮಾವ ಭಾಳ ಕಷ್ಟಪಟ್ಟವ್ರೆ ಕಣವ ಅದೆಲ್ಲವ. ಅವ್ರು ಕಷ್ಟಪಟ್ಟು ಉಳಿಸಿರೋ ಬದುಕ ನಾವು ಉಳಿಸ್ಕೊಂಡು ಮುಂದಕ್ಕೆ ಬೆಳೆಸ್ಕೊ ಹೋಗ್ಬೇಕು. ಆ ಮುಂಡೆವಕ್ಕೆ ಆ ಬುದ್ಧಿ ಇಲ್ಲ, ಅಪ್ಪ ಆಳ್ನಲ್ಲ ಕೇಡ್ಗಾಲ್ ಬುದ್ಧಿಯ, ಮನೆ ಆಳನ ಮಗಳನ್ನೇ ಪ್ರೀತಿಸ್ಕೊಂಡು ಇವನು ಅವಳಿನ ಗುಟ್ಟು ಬಿದ್ದಿ ಇವತ್ತು ಆವತ್ತು ಆಗಿದ ಅನಾವತ್ತಕ್ಕೆ. ಅವನು ಹಬ್ಬ ಚೆನ್ನಾಗಿದ್ಬಿಟ್ಟಿದ್ರೆ ನಮ್ಮ ಅತ್ತೆಗೆ ಇನ್ನೂ ಅದೆಷ್ಟು ಸಂಪಾದನೆ ಮಾಡೋಳ ಏನೋ ಕಣ್ಮಗ, ಅದೆಷ್ಟು ಸಂಪಾದನೆ ಮಾಡೋಳು ಅದೆಷ್ಟು. ಇವನು ಯಾವಾಗ ಸತ್ತೋಗ ಲೆಕ್ಕ ಬತ್ತು ಹೆಂಗಾಗಿತ್ತು ಏನಾಗಿತ್ತತೆ ಮಗ, ಹೆಂಗಾಯ್ತು ಗೊತ್ತಾ? ನಮ್ಮ ಮನೆ ಕರಿಯ ಅಂತ ಆಳಿದ್ದ, ಆಳಿಸ್ಕೊಂಡಿದ್ಲು ನಮ್ಮ ನಮ್ಮ ಬುಂಡಮ್ಮ. ಅವನ ಮಗಳನ್ನ ಇವನು ಹೆಂಗಾರು ಮಾಡಿ ಒಳಾಕಬೇಕಲ್ಲ ಅಂದ್ಬಿಟ್ಟು ಅವಳು ಒಂದೊಂಥರ ಆಡ್ತಿದ್ಲು ಇವ್ನು ಕುಟ್ಟಕತ್ತೇಳು, ಬೋರ್ವೆಲ್ ತಕ್ಕ ನೀರು ಹೊರಕ್ಕೆ ಬರೋದು, ಇವನು ಹೋಗಿ ನಿಂತ್ಕೊಳ್ಳೋದು, ಹಿಂಗೆಲ್ಲ ನಡೀತಿತ್ತು ಮಗ. ಇದೆಲ್ಲ ಹಿಂಗೆ ಆಯ್ತಿದ್ದಾಗ ನಮ್ಮ ಬುಂಡಮ್ಮನ ಕಿವಿಗೆ ಬಿದ್ದುಬಿಟ್ಟು ಅವಳನ್ನ ಕೇಳಿಲಿ ಕೊಟ್ಟರೆ ಅದಕ್ಕಿಂತ ಮುಂಚೆಗೆ ಹೆಂಗಾಗೋದೆ, ಮನೆ ಮೇಲೆ ಸಾಲ ಇಸ್ಕೊಂಡು ಅವಳು ಕರ್ಕೊ ಹೊಂಟೋಗೋದು ಅಂದ್ಬಿಟ್ಟು ಮನೆ ಪತ್ರ ಆಸ್ತಿ ಪತ್ರಗಳ ನಮ್ಮೂರ ಪಕ್ಕದಲ್ಲಿ ಪಟೇಲಪ್ಪನ ಮನೆಗೆ ಕೊಟ್ಟಂಗೆ ಮಗ. ಸರಿಯಾ? ಅಲ್ಲಿ ಅವ ಕೊಟ್ಟಾಗ ಏನಾಯಿತು, ಆಟೋಕ್ಕೆ ನಮ್ಮ ಬುಂಡತೆಗೆ ವಿಷಯ ಗೊತ್ತಾಗ್ಬಿಟ್ಟು ನಮ್ಮ ಬುಂಡತನೇ ಖರ್ಚು ಹಾಕಿ ಅವಳನ್ನ ಮದುವೆ ಮಾಡಿ ಕಳಿಸ್ಬಿಡ್ತು ಬೇರೆಯವ್ರಿಗೆ. ಹಾಂ, ಪತ್ರವ ಕೊಟ್ಬಿಟ್ಟು ದುಡ್ಡು ಇಸ್ಕೊಬಂದು ಮಡಿಕೊಂಡಿದ್ದಲ್ಲ ಇವನು, ಅವಳನ್ನ ಕರ್ಕೊಂಡು ಹೋಗಕ್ಕೆ ಅಂದ್ಬಿಟ್ಟು. ಹಾಂ, ಇವ್ರು ಯಾವಾಗ ದುಡ್ಡು ಕೊಡಕ್ಕೆ ಹೋದ್ರು ನಮ್ಮ ಪತ್ರ ಕೊಡಿ ಪಟೇಲ್ರಿ ಅಂತ ಯಾವ ಕೇಳಕ್ಕೆ ಹೋಗಿದಾಗ ಅವನು ತಕರಾರು ಮಾಡಾನೆ, ಕೊಡಕ್ಕಿಲ್ಲ ಬಿಡಕ್ಕಿಲ್ಲ ಅಂತ ಏನೋ ತಕರಾರು ಮಾಡಿರ್ಬೇಕು ಮಗ. ಅವ್ರ ಮಧ್ಯದಲ್ಲಿ ನಡೆದಿರೋದು ಆ ಭಗವಂತನಿಗೆ ಗೊತ್ತು, ನಮ್ಗೆ ಗೊತ್ತಾ? ತಕರಾರು ಮಾಡಿದಾಗ ಇವ್ನಿಗೆ ಏನಾಗ್ಬಿಟ್ಟದೆ, ಕ್ವಾಪ್ತರು ಹೊಡೆದ್ಬಿಟ್ಟಾರೆ, ಅವನು ಅಲ್ಲೇ ಸತ್ತೋಗ್ಬಿಟ್ಟಾನೆ. ಇನ್ನು ನಾನು ಬಿಟ್ಟಾರ ಅಂತ ಯತ್ನೆ ಮಾಡ್ಕೊಂಡು ನಿಮ್ಮ ಮಾವ ಅವನ ಮಕ್ಕ ನಾನು ಗೆಜ್ಜಾಕ್ಬಿಟ್ಟು, ಮಕ್ಕ ಗೆಜ್ಜಿದ್ನೋ ಬಿಟ್ಟಿದ್ನೋ, ನಮ್ಮ ಹಳೆ ಮನೆ ಇತ್ತು, ಹಳೆ ಮನೆ ತಂದು ಇವನ ಬಟ್ಟೆ ಅವ ಎಣ್ಣೆಗೆ ಇಟ್ಬಿಟ್ಟು ಒಂದು ಎರಡು ಮೂರು ಇಲ್ಲಿ ತಂದುಬಿಟ್ಬಿಟ್ಟು ಮಕ್ಕ ಎಲ್ಲ ಕವರ್ ಹಾಕ್ಲಿ ಅಂದ್ಬಿಟ್ಟು ಬಿಟ್ಬಿಟ್ಟು ಇವನು ಎತ್ತಾಗ ಹೊಂಟೋಗ ಮಗ. ಅವನ ಬಟ್ಟೆಲಿ ಇದ್ನೆಲ್ಲ ನೋಡೋಕೆ ಅವನಾಗೆ ಕಣ್ಣಲ್ಲಿ ನಮ್ಗೆ ಏನು ಗೊತ್ತವ. ಆಗ ನಾವು ಎಲ್ಲ ಓಡೋಗಿ ಬಡ್ಕೊಂಡು ಹಿಂಗೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ಪಾಪ ಮತ್ತೆ ಚಂದುಳಿ ಎಂಟು ತಕ ಬಂದೆ ಇವತ್ತು ಅವೇನೊಂದು ಭಾಳ ಹಾಳಾಯ್ತಲ್ಲ ಅಂದ್ಬಿಟ್ಟು ಹೊತ್ಕೊಂಡು ಕರ್ಕೊಂಡು ಮಗ ಹೊಸಿ ದಿವಸ ಗಂಟ್ಲು ಇತ್ತು ಕಣವ, ಐಕ್ಳು ಮಕ್ಳನ್ನ ಸಾಕ್ತು. ಯಾಕೋ ಏತ್ನಿ ಹಿಡ್ಕೊಬಿಡ್ತು. ಇಷ್ಟು ಚಂದುಳಿ ಎಂಟು ತಂದು ಒಂದು ದಿವಸ ನೆಮ್ಮದಿ ಕೊಡ್ನಿಲ್ಲ ಹೆಣ್ಗೆ ಅಂದ್ಬಿಟ್ಟು ಅಷ್ಟೊಂದು ಬೇಜಾರು ಮಾಡ್ಕೊಂಡು ಮಗ. ಆಮೇಲೆ ಕೊರ್ಗಿ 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 ಗಂಡ ಇರ್ತಿಬ್ರು ಸತ್ತೋಗ್ಬಿಟ್ರು ಕಣವ. ಹಂಗೆ ನಿಮ್ಮ ಮಾವ ಹೊಸಿ ಹೊಟ್ಟೆ ಉರ್ಸಿಲ್ಲ ಕಣವ. ಈಗೇನೋ ಮಾತಾಡ್ತಾನೆ ಮಾತಾ, ನನಗೆ ಅದೇ ಒಂದು ಕೋಪ ನನಗೆ ಕಣ್ಮಗ. ಅದಕ್ಕೆ ನಾನು ಮಾತಾಡ್ತಿದ್ದಿಲ್ಲ, ನಾನು ಬಂದರು ಸರಿ ಮಾತಾಡ್ತಿದ್ದ. ನಾನು ಏನಪ್ಪ ಅಂದ್ರೆ ಒಂದು ಮುತ್ತೈಸ್ತನಕ್ಕೆ ಗಂಡ ಅಂತ ಇರಲಿ ಅಂತ ನಾನು ಆಸೆ ಮಾಡಿದೆ ಅಷ್ಟೇ ಮಗ. ಏನು ಮಾಡಿಯವ ಈಗ ನೋಡಿದ್ರೆ ಹಿಂಗೆ ಹಿಂಗೆಲ್ಲ ಬೇಜಾರು ಮಾಡ್ಕೊತ ಕುಂತಾನೆ. ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ನಮ್ಮಿಂದಂತ ಯಾಕೆ ಅನ್ಸ್ಕೊಂಡು ಯಾಕವ ಅನ್ಸ್ಕೊಂಡು ಆಗೆಲ್ಲ ಅಂಬ್ಲಿ ಕುಡ್ಕೊಂಡು ಗಂಜಿ ಕುಡ್ಕೊಂಡು ಅಮ್ಮ ಅನ್ವಾಸತ್ತದು. ಅಯ್ಯೋ ಬುಂಡತ್ತೆ ನಮ್ಮ ಬುಂಡತ್ತೆ ಇರಾಗಂಟ ಐಕ್ಳು ಮಕ್ಕಳು ಹಂಗೆ ಸಾಕಿದ್ಲವ. ಮೊದ್ಲು ಮೊದಲು ನಂಗೆ ಹಂಗೆ ಕಷ್ಟ ಕೊಟ್ಟಿದ್ಲು. ಎಲ್ಲ ಸಾಮಾನು ಎಲ್ಲನೂ ಅಳ್ತು ಕೊಡೋದು. ಅಯ್ಯೋ ನನ್ನ ನಾನಾಗಿರೋದು ವನವಾಸತಿ ನಮ್ಮ ಅಯ್ಯ ಬಂದರೆ ಹತ್ಕೊ ಹೋಗೋದಕ್ಕಂತ ಈ ಹತ್ಕೊಂಡು ಹೋಗೋದು ಆ ಪಾಟಿಯ ಇಂಥ ಚಂದೊಳಿ ಮಗಳು ತಂದು ಇಂಥ ಸಿಕ್ಸ್ಬಿಟ್ಟಲ್ಲ ನಾನು ಅಂತ ಹೊಸಿ ಬೇಜಾರು ಮಾಡ್ಕೊತಿದ್ದಿಲ್ಲ ನಮ್ಮಯ್ಯ. ಆಮೇಲೆ ಆಮೇಲೆ ಬ ನಮ್ಮ ಅತ್ತೆಗೆ ಬುದ್ಧಿ ಬಂತು, ಚೆನ್ನಾಗಿ ನಾನು ನೋಡ್ಕೊತಿತ್ತು. ಅಷ್ಟೊತ್ತಿಗೆ ಹಿಂಗೆ ಆಯಿತು, ನನ್ನ ಮಗನಿಗೆ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ನಮ್ಮ ಅತ್ತೆ ಏದ್ನ್ಯಾಗ ಹಾಕೊಂಡು ಇಬ್ಬರು ಸತ್ತೋದ್ರು ಕಣವ. ಅದಕ್ಕೆ ಏನು ಮಾಡಿಗೆ ಮನೆ ಅಚ್ಚುಕಟ್ಟಾಗಿ ಬೆಳೆನಿಲ್ಲ ಇದು ಮಾಡಲಿಲ್ಲ ಅಂದರೆ ಜನಗಳು ಆಡ್ಕೊಬಿಡ್ತಾರೆ ಕಣ್ಮಗ. ನೋಡವಮ್ಮ ಬದುಕಾಡಿ ಬಾಳಾಡಿದ ಮನೆ ಇವತ್ತು ಹಿಂಗೆ ಆಗದಲ್ಲ ಅಂತ ಆಡ್ಕೊಳಕ್ಕಿಲ್ವ. ನಾನು ಇಲ್ಲಿ ಕೂತ್ಕೊಂಡು ಸ್ವಲ್ಪ ಬಂದದ ಹೋಯ್ತೀನಿ ಸುಮ್ಕಿರು ಬತ್ತೀನಿ, ಸುಮ್ಕಿರ ಬತ್ತೀನಿ.
ಅಯ್ಯೋ ಮಾದೇವ ಒಪ್ಪನ ಹೇಳ್ತಿದ್ದೀರಲ್ಲ ನೀವು.
ಅದಕ್ಕೆ ಕಾಯ್ತಾ ಕುಂತೀನಿ, ನೀನು ಹೇಳ್ದಾಗ ಹೋದ್ರೆ ಅಲ್ಲೇ ಬರ್ತಾನೆ ಅವನು. ನಮ್ಗೆ ಹೇಳ್ದಂಗೆ ಬಂದಿದ್ಯಲ್ಲ ನೀನು ಅನ್ಕೊಂಡು ಬಾ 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 ಅಂತ ಜೀವ ತೆಗಿಯಕ್ಕೆ ಬರ್ತಾನೆ ಕಣಪ್ಪ. ಅದಕ್ಕೆ ಕಾಯ್ತಾ ಕುಂತೀನಿ, ಇನ್ನೂ ಬಂದೇ ಇಲ್ವಲ್ಲ, ಗೊತ್ತಾಗಿಲ್ವಾ?
ಅವನು ಒಪ್ಪನ ಸುಮ್ಕಿರ್ ದೊಡವ, ನಿನ್ನ ಮೇಲೆ ಜೀವ ಮಡಿಕೊಂಡು ಅವನು ದೊಡ್ಡಜ್ಜಿ ದೊಡ್ಡಜ್ಜಿ ಅನ್ಕೊಂಡು ತಿರ್ತಾನೆ. ಸುಮ್ಕಿರು ನೀನು. ನೀನು ಯಾಕೆ ತಲೆಗೆಡ್ಸ್ಕೊಂಡು ಯಾವ್ದು ಕಟ್ಕೊಂಡು ನಿನ್ಗೇನು ಸಾಯಕಲ್ದಲ್ಲಿ ಸುಮ್ಮನೆ ಇರೋದು ಕಲಿ ನೀನು.
ಸುಮ್ಕಿಲ್ಲ ಮಗ, ನಿಂಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರಪ್ಪ. ಅವ್ನು ಬರ್ಲಿ ಅನ್ಬಿಟ್ಟೆ ಕಾಯ್ತಾವನ್ ಕಣಪ್ಪ, ಮಾದೇವ್ನಿಗೆ ಹೇಳ್ಬಿಟ್ಟು ಹೊಂಟೋಗದ ಅಂತ. ಸಂಜೆ ಐದು ಗಂಟೆ ಬಸ್ಗೆ ಹೋದ್ರ ಮಗ ಆರು ಗಂಟೆ ಊರಿಗೆ ಹೋಗಿ ತಲುಪೋದು.
ಸುಮ್ಕಿರ್ ದೊಡವ ಹೋಗಿವಂತೆ, ನೀನು ಹೋಗೋದೇ ನಮ್ಗೆ ಇಷ್ಟ ಇಲ್ಲ ಗೊತ್ತಾ?
ಬತ್ತೀನಿ ಸುಮ್ಕಿರಿ, ಎಲ್ಲಿ ಪಾರಿಂಗ್ ಹೋಯ್ತಿದ್ದಾನೆ ಹಬ್ಬ ಉಣ್ಮೆಗೆ ಬತ್ತೀನಿ, ಆರ್ಕೆ ಮುರ್ಕೆ ಬತ್ತಿ ಇರ್ತೀನಿ ಕ ಸುಮ್ಕಿರು ನಾನುವೆ. ನೀವು ಬನ್ರಪ್ಪ.
ಗೊತ್ತಿವಿಕ ಸುಮ್ಕಿರು, ಇನ್ನು ಬರ್ದನೆ ಇರಕ್ಕದ.
ಕನತೆ ಅಲ್ಲ ಏನ್ಕ ನಾವು ಚೆನ್ನಾಗಿ ನೋಡ್ಕತೆ ಅಲ್ವತ್ತೆ, ಗೋಸಿ ಬೇಜಾರಾದತ್ತೆ ಹಿಂಗೆ ಹೋಯ್ತೀನಿ ಅಂತಿದ್ರಲ್ಲ ನೀವು. ಬತ್ತೀನಿ ಸುಮ್ಕಿರ್ಲ, ಎಲ್ಗೋದನು ಬತ್ತೀನಿ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.